ಮಂಗಳೂರಿನಲ್ಲಿ ಈ ಕರಾವಳಿಯ ತುಳುನಾಡಿನ ವಿಶೇಷತೆ ನವರಾತ್ರಿಯ ಈ ಒಂದು ಶುಭ ಸಂದರ್ಭದಲ್ಲಿ ಮಂಗಳೂರು ಸಂಪೂರ್ಣವಾಗಿ ನವರಾತ್ರಿ ಹಬ್ಬಕ್ಕೆ ಎಲ್ಲ ಕಡೆಗಳಲ್ಲಿ ದೇವಸ್ಥಾನ ಮಠ ಮಂದಿರಗಳಲ್ಲಿ ಬಹಳ ಅಭೂತಪೂರ್ವವಾಗಿ ವಿಜೃಂಭಣೆಯಿಂದ ನವರಾತ್ರಿ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಈ ವಿಜೃಂಭಣೆಯ ನವರಾತ್ರಿಯ ಈ ಒಂದು ಶುಭ ಸಂದರ್ಭದಲ್ಲಿ ಮಂಗಳೂರಿನ ಕರಾವಳಿಯ ತುಳುನಾಡಿನ ವಿಶೇಷತೆ ಏನು ಅಂತ ಹೇಳಿದರೆ, ಶಾರದಾ ಮಾತೆಗೆ ಬಹಳ ಪ್ರೀತಿಯಾದಂಥ ಹುಲಿವೇಷದ ಕುಣಿತ. ಇದೊಂದು ಸೇವಾ ಭಾವನೆಯಲ್ಲಿ ಹಲವಾರು ವರ್ಷಗಳಿಂದ ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದು ನಾವೆಲ್ಲರೂ ಕಂಡಿದ್ದೇವೆ. ಇವತ್ತು ಈ ಹುಲಿವೇಷದ ತಂಡದ ಒಳಗಡೆ ಒಂದು ವಿಶೇಷವಾದಂಥ ಸ್ಪರ್ಧೆಯನ್ನು ಏರ್ಪಡಿಸಬೇಕು ಅಂತೇಳುವಂಥ ಚಿಂತನೆಯ ಪ್ರಕಾರ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು, ಎಲ್ಲ ಪ್ರಮುಖರು, ಎಲ್ಲ ಆತ್ಮೀಯ ಬಂಧು ಮಿತ್ರರ ಸಹಕಾರದೊಂದಿಗೆ ಇವತ್ತು ಮಂಗಳೂರಿನಲ್ಲಿ ಪಿಲಿ ಪರ್ಬದ ಹುಲಿವೇಷದ ಸ್ಪರ್ಧಾ ಒಂದು ಕಾಂಪಿಟೇಷನ್ ನಡೀತಾ ಇದೆ. ಕಳೆದ ವರ್ಷದ ಹಾಗೆ ಈ ವರ್ಷ ಕೂಡ ಕೇಂದ್ರ ಮೈದಾನದಲ್ಲಿ ಈ ಹುಲಿವೇಷದ ಸ್ಪರ್ಧೆಯ ಕಾಂಪಿಟೇಷನ್ನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು. ಈ ಚಾಲನೆಗೆ ಇವತ್ತು ಚಪ್ಪರದ ಮುಹೂರ್ತ ಮಾಡಬೇಕು ಅಂತೇಳುವಂಥ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಸಮಿತಿಯ ಸದಸ್ಯರು ಮತ್ತು ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರುಗಳು, ಮಾಜಿ ಮೇಯರ್ಗಳು, ಹೀಗೆ ಎಲ್ಲ ಗೌರವಾನ್ವಿತ ಬಂಧುಗಳು ಸೇರಿಕೊಂಡು ಇದಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಚಪ್ಪರದ ಮುಹೂರ್ತ ಆಗಿ ಈ ಸ್ಥಳದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಬರದೆ, ವಿಘ್ನಗಳು ಒಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮಗಳಾಗಬೇಕು ಅಂತ ಹೇಳೋದ್ರ ದೃಷ್ಟಿಯಲ್ಲಿ ವೈದಿಕರ ವತಿಯಿಂದ ಗಣಹೋಮದ ಮುಖಾಂತರ ಇವತ್ತು ಚಪ್ಪರ ಮುಹೂರ್ತವನ್ನು ಮಾಡಿ ಇವತ್ತು ಯಶಸ್ವಿಯಾಗಿ ಪಿಲಿ ಪರ್ವದ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾನು ಮಂಗಳೂರಿನ ಜನತೆಗೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳುವಂಥದ್ದು, ದಸರಾ ಹಬ್ಬ ಪ್ರಾರಂಭವಾಗಿದೆ. ಈ ದಸರಾ ಹಬ್ಬ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ನಾಡ್ದು ಅಕ್ಟೋಬರ್ 11ನೇ ತಾರೀಕು ಬೆಳಿಗ್ಗೆ ಸರಿಸುಮಾರು ಒಂದು 9:30-10 ಗಂಟೆಯಿಂದ ಮಧ್ಯರಾತ್ರಿ ತನಕ ಈ ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ನಡೆಯುವಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ನಡೆಯುವಂಥ ಈ ಒಂದು ವಿಶೇಷವಾದಂಥ ಹುಲಿವೇಷದ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಮಂಗಳೂರಿನ ಜನತೆಗೆ ನಾನು ಆಮಂತ್ರಣವನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮಗೆ ಮಾರ್ಗದರ್ಶನವನ್ನು ಕೊಡುವವರು ಮಾಜಿ ಸಂಸದರು, ನಮ್ಮೆಲ್ಲರ ನಾಯಕರು ಆಗಿರುವಂಥ ನಳಿನ್ ಕುಮಾರ್ ಕಟೀಲ್ ಅವರು. ಇದರ ಪ್ರಾರಂಭದ ದಿನದಲ್ಲಿ ನಮಗೆ ಈ ಒಂದು ಸ್ಪರ್ಧೆಯನ್ನು ಮಾಡಬೇಕು ಅಂತ ಹೇಳೋದ್ರ ದೃಷ್ಟಿಯಲ್ಲಿ ಸಂಪೂರ್ಣವಾಗಿ ನಮ್ಮೊಂದಿಗೆ ಇದ್ದುಕೊಂಡು ನಿರಂತರವಾಗಿ ಇವತ್ತಿನ ತನಕ ಅವರು ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಬಂಧುಗಳ ಸಹಕಾರದೊಂದಿಗೆ, ಎಲ್ಲ ಸಮಾಜದ ತನು ಮನ ಧನದ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಅದಕ್ಕಾಗಿ ನಾನು ಆಯೋಜಕರ ಪರವಾಗಿ ಮಾಧ್ಯಮದ ಮುಖಾಂತರ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ಈ ಪಿಲಿಪರ್ಬದ ಕಾರ್ಯಕ್ರಮವನ್ನು, ಕಾಂಪಿಟೇಷನನ್ನು ಬಹಳ ದೊಡ್ಡ ರೀತಿಯಲ್ಲಿ ಯಶಸ್ವಿ ಮಾಡುವಂಥ ದೃಷ್ಟಿಯಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ, ಮಂಗಳೂರಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳ್ತಾ, ಈ ಕಾರ್ಯಕ್ರಮ ಎಲ್ಲ ದೇವದೇವರ ಆಶೀರ್ವಾದದಿಂದ ಶುಭ ತರಲಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ದೇಶ ವಿದೇಶದಲ್ಲಿ ಇವತ್ತು ಮಂಗಳೂರು ದಸರೋತ್ಸವ ಯಶಸ್ವಿ ಆಗ್ತಾ ಇದೆ. ಮೈಸೂರಿನ ಹಾಗೆ ಇವತ್ತು ಮಂಗಳೂರು ದಸರಾ ಯಶಸ್ವಿಗೊಳ್ತಾ ಇರುವಂಥದ್ದು, ಇದೆಲ್ಲ ನಮ್ಗೆ ಇನ್ನಷ್ಟು ಯಶಸ್ವಿಯಾದಂಥ ಸಂತೋಷವನ್ನು, ಖುಷಿಯನ್ನು ಕೊಡುವಂಥ ವಾತಾವರಣ ಅಂತ ಹೇಳ್ತಾ ಶುಭವನ್ನು ಕೊಡ್ತಾರೆ.